ನಮಸ್ಕಾರ ಫ್ರೆಂಡ್ಸ್, ಇದೊಂದು ಮೇಜರ್ ಬ್ರೇಕಿಂಗ್ ಸುದ್ದಿ ಅಂತಲೇ ಹೇಳ್ಬೋದು. ಸಿದ್ದರಾಮಯ್ಯ ಬಣದ ಪ್ರಭಾವಿ ಸಚಿವರ ಮೇಲೆ ಒಂದು ಹನಿ ಟ್ರ್ಯಾಪ್ ಪ್ರಯತ್ನ ನಡೆದಿದೆ. ಹನಿ ಟ್ರ್ಯಾಪ್ ಪ್ರಯತ್ನ ಎಲ್ಲಿ ನಡೆದಿದೆ ಅಂದರೆ ವಿಧಾನಸೌಧದ ಮೂರನೇ ಮಹಡಿಯಲ್ಲಿರುವ ಅವರ ಕಚೇರಿಯಲ್ಲೇ ನಡೆದಿದೆ. ಸಿದ್ದರಾಮಯ್ಯ ಬಣದ ಒಬ್ಬ ಪ್ರಭಾವಿ ಸಚಿವರು, ಅವರು ಇತ್ತೀಚೆಗೆ ತುಂಬ ಹೇಳಿಕೆಗಳನ್ನು ಕೊಡ್ತಾಯಿದ್ರು. ಸರ್ಕಾರ ಸಿದ್ದರಾಮಯ್ಯ ಐದು ವರ್ಷ ಮುಂದುವರಿತಾರೆ ಮತ್ತು ಅಧ್ಯಕ್ಷರ ಬದಲಾವಣೆ ಆಗುತ್ತೆ, ಹೀಗೆ ಹಲವಾರು ಸ್ಟೇಟ್ಮೆಂಟ್ಗಳನ್ನು ಕೊಟ್ಟು ಯಾವಾಗೂ ಕ ಸದಾಕಾಲ ಸುದ್ದಿಯಲ್ಲೇ ಇದ್ದರು. ಅವರ ಚೇಂಬರಲ್ಲಿ ಅವರ ವಿರುದ್ಧ ಒಂದು ಹನಿ ಟ್ರ್ಯಾಪ್ ನಡೆಸುವ ಪ್ರಯತ್ನ ನಡೆದಿದೆ. ಆ ಹನಿ ಟ್ರ್ಯಾಪ್ ಪ್ರಯತ್ನ ಕೊನೆ ಕ್ಷಣದಲ್ಲಿ ವಿಫಲವಾಗಿದೆ. ವಿರೋಧಿ ಬಣದ ಇನ್ನೊಬ್ಬರು ಪ್ರಭಾವಿ ನಾಯಕರು, ಸಚಿವರು ಹೌದು, ಅವರು ಪ್ರಭಾವಿ ಸಚಿವರು, ಅವರ ತಂಡದಿಂದ ಈ ಹನಿ ಟ್ರ್ಯಾಪ್ ಪ್ರಯತ್ನ ನಡೆದಿದೆ. ಇದು ಎಲ್ಲೂ ಸುದ್ದಿಯಾಗಿಲ್ಲ. ಆಲ್ಮೋಸ್ಟ್ ಒಂದು ನಾಲ್ಕು ಮಂದಿ ಸಿದ್ದರಾಮಯ್ಯ ಬಣದ ಸಚಿವರ ಮೂರನೇ ಮಹಡಿಯಲ್ಲಿರುವ, ವಿಧಾನಸೌಧ ಮೂರನೇ ಮಹಡಿಯಲ್ಲಿರುವ ಸಚಿವರ ಕೊಠಡಿಗೆ ಹೋಗಿದ್ದಾರೆ. ಅಲ್ಲಿ ಅವರು ಹನಿ ಟ್ರ್ಯಾಪ್ಗೆ ಪ್ರಯತ್ನ ಪಟ್ಟಿದ್ದಾರೆ. ಹನಿ ಟ್ರ್ಯಾಪ್ ಪ್ರಯತ್ನದಲ್ಲಿ ಆ ಸಚಿವರಿಗೆ ಸ್ವಲ್ಪ ಸಮಸ್ಯೆ ಶುರುವಾಗಿದೆ, ಸಮಸ್ಯೆ ಬಂತು. ಆಗ ಹನಿ ಟ್ರ್ಯಾಪ್ ಮಾಡಲು ಬಂದವರನ್ನು ಅವರು ಹಿಡಿದುಕೊಂಡಿದ್ದಾರೆ. ಆವಾಗ ಅವ್ರದ್ದನ್ನು ಬಟ್ಟೆ ಬಿಚ್ಚಿಸಿದಾಗ ಅವ್ರದ್ದು ಕ್ಯಾಮ್ರಾಗಳು, ಉಪಕರಣಗಳು ಎಲ್ಲ ಸಿಕ್ಕಾಕಿದೆ. ನಂತರ ಅವರು ತಮ್ಮ ಚೇಂಬರ್ನ ಬಾಗಿಲುಗಳನ್ನು ಹಾಕಿ ಸಿ ಸಚಿವರ ಸಿಬ್ಬಂದಿಗಳು ನಾಲ್ಕು ಮಂದಿ ಮೇಲೆ ಹಲ್ಲೆ ಮಾಡಿದ್ದಾರೆ. ನಂತರ ಪ್ರಭಾವಿ ಯಾರು ಕಳಿಸಿದ್ರಲ್ಲ ಇನ್ನೊಂದು ಬಣದ ಸಚಿವರು, ಅವರ ಒಬ್ಬ ರೈಟ್ ಹ್ಯಾಂಡು ಕೆಳಗಡೆ ಇದ್ದರು, ಅವನನ್ನು ಎತ್ತಾಕೊಂಡು ಬಂದಿದ್ದಾರೆ, ಅವನ ಮೇಲೂ ಹಲ್ಲೆ ಮಾಡಿದ್ದಾರೆ. ನಂತರ ಪ್ರಭಾವಿ ಸಚಿವರ ಅಳಿಯ ಒಬ್ಬ ಹಿರಿಯ ಪೊಲೀಸ್ ಅಫಿ ಅಧಿಕಾರಿಯವರು ಬೆಂಗಳೂರು ನಗರದಲ್ಲಿ ಡಿ ಸಿ ಪಿ ದರ್ಜೆ ಅಧಿಕಾರಿ ಅವರನ್ನು ಕರೆಸಿದ್ದಾರೆ. ಕರೆಸಿ ಹನಿ ಟ್ರ್ಯಾಪ್ನ ಸಂ ಹನಿ ಟ್ರ್ಯಾಪನ್ನು ಸಂಪೂರ್ಣ ವಿಫಲ ಮಾಡೋದರಲ್ಲಿ ಆ ಸಚಿವರು ಮತ್ತು ಅವ್ರ ತಂಡ ಕೊನೆಗೂ ಯಶಸ್ವಿಯಾಗಿದೆ. ಇನ್ನೇನು ಹನಿ ಟ್ರ್ಯಾಪ್ ಯಶಸ್ವಿಯಾಗಿದ್ದರೆ ಸಚಿವರು ರಾಜೀನಾಮೆ, ಸರ್ಕಾರ ಪತನ, ನೂರಾರು ಬೆಳವಣಿಗೆಗಳಾಗ್ತಾಯಿದ್ವು. ಈ ಬೆಳವಣಿಗೆಯ ಮಧ್ಯದಲ್ಲಿಯೇ ಸಚಿವರು ತಮ್ಮ ಚೇಂಬರಿಂದ ಹೊರಗೆ ನಡೆದಿದ್ದಾರೆ, ತಮ್ಮ ಕಚೇರಿಯಿಂದ. ಆ ದಿನ ಸಂಜೆ ಸಚಿವರು ತಮ್ಮ ಮೂರನೇ ಮಹಡಿಯ ಕಚೇರಿಯಿಂದ ಹೊರಗೆ ನಡೀತಿದ್ದಂಗೆ ಹನಿ ಟ್ರ್ಯಾಪ್ಗೆ ಕಳಿಸಿದ ಪ್ರಭಾವಿ ನಾಯಕ ಅವರ ಕಚೇರಿಗೆ ಧಾವಿಸಿದ್ದಾರೆ. ಆದರೆ ಅವರ ಭೇಟಿ ಸಾಧ್ಯ ಆಗಲಿಲ್ಲ, ಅವರು ಬರಿಗೈಯಲ್ಲಿ ಬಂದಿದ್ದಾರೆ. ಇದು ಯಾವುದೇ ಮಾಧ್ಯಮಗಳಲ್ಲಿ ಮತ್ತು ಎಲ್ಲೂ ಸುದ್ದಿ ಆಗಿಲ್ಲ. ಆದರೆ ಅದರ ವಿಡಿಯೋಗಳು ಕೆಲವು ಖಾಸಗಿ ಮೊಬೈಲ್ಗಳಲ್ಲಿ ಹರಿದಾಡ್ತಾ ಇವೆ. ಹನಿ ಟ್ರ್ಯಾಪ್ನ ನೋಡಿ ಸರ್ಕಾರ ಪತನ ಅಥವಾ ಅಥವಾ ಸಿದ್ದರಾಮಯ್ಯ ಬಣದ ಎಲ್ಲ ಸಚಿವರು ಈಗ ಟಾರ್ಗೆಟ್ ಲಿಸ್ಟಲ್ಲಿದ್ದಾರೆ. ಅವರನ್ನು ಹನಿ ಟ್ರ್ಯಾಪ್ ಮಾಡಲಿಕ್ಕೆ ಅವರ ಪ್ರತಿ ತಂಡ ಈಗ ಎಲ್ಲ ರೀತಿಯಿಂದ ತಂತ್ರ ರೂಪಿಸಿದೆ. ಅದರ ಅಂಗವಾಗಿ ಹನಿ ಟ್ರ್ಯಾಪ್ ನಡೆದಿತ್ತು. ಆದರೆ ಹನಿ ಟ್ರ್ಯಾಪ್ ಕೊನೆ ಹಂತದಲ್ಲಿ ವಿಫಲವಾಗಿದೆ. ಕೊನೆಗೆ ಹನಿ ಟ್ರ್ಯಾಪ್ ಟಾರ್ಗೆಟ್ ಸಚಿವರು ಈ ವಿಷಯವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷ ಖರ್ಗೆ ಅವರ ಗಮನಕ್ಕೂ ತಂದಿದ್ದಾರೆ. ಆದರೆ ಇದು ಪಕ್ಷದಲ್ಲಿ ಒಂಥರ ಸಿದ್ದರಾಮಯ್ಯ ಬಣದ ಸಚಿವರಲ್ಲಿ ಒಂದು ಆತಂಕ ಉಂಟು ಮಾಡಿದೆ. ಈ ಬೆಳವಣಿಗೆ ಯಾವ ಹಂತದಲ್ಲಿ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ. ಅಂತೂ ಸರ್ಕಾರ ಪತನಕ್ಕೆ ಮೂರೇ ಹೆಜ್ಜೆ ಅಂತ ಹೇಳ್ಬೋದು. ಮುಖ್ಯಮಂತ್ರಿ ಬದಲಾಗುತ್ತೋ ಸರ್ಕಾರ.